ಬೇಂದ್ರೆ ಅಜ್ಜಿಯವರ ಬಗ್ಗೆ ಒಂದು ಮಾತು ಹೇಳಬೇಕು. ಆ ಮಹಾನುಭಾವರದ್ದು ಒಂದು ಕತೆ ಕೇಳಿದ್ದೆ. ಅವರು ತಮ್ಮ ಸ್ನೇಹಿತರ ಜೊತೆ ಒಂದು ದೇವಸ್ಥಾನಕ್ಕೆ ಹೋಗಿರ್ತಾರೆ. ಅಂದರೆ ಯಾಕೆ ಮಾತು ಹೇಳ್ತಾ ಇದ್ದೀನಿ, ಯಾಕೆ ಇವ್ರ ಕತೆ ಹೇಳ್ತಾ ಇದ್ದೀನಿ ಅಂದರೆ, ಹೃದಯದಿಂದ ಅಂತರಂಗದಿಂದ ಎತ್ತರಕ್ಕೇರಿದವರು ಹೊರಗಡೆ ಸಾಧನೆಯಲ್ಲೂ ಎತ್ತರಕ್ಕೇರಿರ್ತಾರೆ, ಜೊತೆಗೆ ತಮ್ಮ ಗುಣಗಳಿಂದಲೂ ಎತ್ತರಕ್ಕೇರಿರ್ತಾರೆ. ಹೊರಗಡೆ ಏನೋ ಸಾಧಿಸಿರುವವರು ಕೆಲವೊಮ್ಮೆ ಗುಣದಲ್ಲಿ ಬಹಳ ಕುಬ್ಜರಿರ್ತಾರೆ. ಕೀರ್ತಿ ಎತ್ತರಕ್ಕಿರುತ್ತೆ, ಆದರೆ ಅವರ ಗುಣ, ಅವರ ನಡತೆ ಅತ್ಯಂತ ಕೀಳುಮಟ್ಟಕ್ಕಿರುತ್ತೆ. ಕೆಲವೊಮ್ಮೆ ನೀವು ಗಮನಿಸ್ತೀರಿ, ಹೊರಗಡೆ ಏನೋ ಕಾರಣಕ್ಕೆ ಅವರಿಗೆ ಹೆಸರು ಬಂದಿರುತ್ತೆ, ಆದರೆ ಅವರು ವೈಯಕ್ತಿಕವಾಗಿ ಗುಣ ಅತ್ಯಂತ ಕುಬ್ಜವಾಗಿರುತ್ತೆ, ಕೆಳಮಟ್ಟದಲ್ಲಿರುತ್ತೆ. ಆದರೆ ಬೇಂದ್ರೆ ಅಜ್ಜವರು ಆ ಹೊತ್ತಿಗಾಗಲೇ ದೊಡ್ಡ ಮಟ್ಟಕ್ಕೆ ಗುರುತಿಸಿಕೊಂಡವರು. ಅವರ ಜೀವನದ ಒಂದು ಘಟನೆ, ಸ್ನೇಹಿತರ ಜೊತೆ ಒಂದು ದೇವಸ್ಥಾನಕ್ಕೆ ಹೋಗಿರ್ತಾರೆ, ಕುದುರೆ ಗಾಡೀಲಿ ದೇವಸ್ಥಾನಕ್ಕೆ ಹೋಗಿರ್ತಾರೆ. ಕುದುರೆ ಗಾಡಿಯಿಂದ ಇಳಿದು ದೇವಸ್ಥಾನದ ಒಳಗಡೆ ಹೋಗಿ ದರ್ಶನ ಮಾಡಿ ಪೂಜೆ ಮಾಡಿಸ್ಕೊಂಡು ಆಚೆ ಬರುವಷ್ಟೊತ್ತಿಗೆ ಆ ಕುದುರೆ ಗಾಡಿಯವನು ಹೋಗ್ಬಿಟ್ಟಿರ್ತಾನೆ. ಸ್ನೇಹಿತರು ಹೇಳ್ತಾರೆ, ಸರಿ ಅಜ್ಜವರೇ, ನಾವು ಬೇರೆ ಗಾಡಿಯನ್ನು ತಗೊಂಡು ಬರ್ತೀನಿ, ಇಲ್ಲಿ ಇರಿ ಅಂತ ಅಜ್ಜವರಿಗೆ ಹೇಳ್ತಾರೆ. ಅವರು ಹೇಳ್ತಾರೆ, ಇಲ್ಲ ಬೇಡ, ನಡ್ಕೊಂಡು ಹೋಗೋಣ, ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಸಿಗುತ್ತೆ, ಇಲ್ಲಿವರೆಗೂ ಯಾಕೆ ಹೋಗಿ ಕರ್ಕೊಂಡು ಬರೋದು, ನಡಿ ನಡ್ಕೊಂಡು ಹೋಗೋಣ ಅಂತ ಅಜ್ಜವರು ಆ ಸ್ನೇಹಿತರ ಜೊತೆ ನಡ್ಕೊಂಡು ಹೋಗ್ತಾರೆ. ಹಾಗೆ ಹೋಗಬೇಕಾದ್ರೆ ಅಲ್ಲೇ ರಸ್ತೆ ಬದಿಯಲ್ಲಿ ಒಬ್ಬ ಚಪ್ಪಲಿಯನ್ನು ಹೊಲಿತಕ್ಕಂತಹ ವ್ಯಕ್ತಿ ಅಜ್ಜವರನ್ನು ನೋಡ್ತಾನೆ. ಈಗ ಚಪ್ಪಲಿ ಹೊಲಿಯವರು ಚಪ್ಪಲಿ ಕಿತ್ತು ಹೋಗಿದಾವೋ ಅಂತ ನೋಡ್ತಾರೆ. ಅದೇ ಥರ ಆ ಉಂಗುಷ್ಟ ಕಿತ್ತೋಗಿರೋದನ್ನು ಚಪ್ಪಲಿ ಹೊಲಿಯವನು ಗಮನಿಸ್ತಾನೆ. ಅಜ್ಜರ, ನಿಮ್ಮ ಉಂಗುಷ್ಟ ಕಿತ್ತೋಗಿದೆ, ಕೊಡಿ ಹೊಲ್ಕೊಡ್ತೀನಿ ಅಂತ ಆ ಚಪ್ಪಲಿ ಹೊಲಿಯವನು ಕೇಳ್ತಾನೆ. ಬಿಸಿಲು ಮಧ್ಯಾಹ್ನ, ಅಜ್ಜವರು, ಈ ಬೇಂದ್ರೆ ಅಜ್ಜವರು ಒಂದು ಕೊಡೆ ಹಿಡ್ಕೊಂಡಿದ್ದಾರೆ. ಚಪ್ಪಲಿಯವನು ಕೇಳ್ತಿದ್ದಾನೆ, ಚಪ್ಪಲಿ ಹೊಲಿಯವನು, ಅಜ್ಜರ ನಿಮ್ಮ ಚಪ್ಪಲಿ ಕಿತ್ತೋಗ್ಬಿಟ್ಟಿದೆ, ಉಂಗುಷ್ಟ ಕಿತ್ತೋಗ್ಬಿಟ್ಟಿದೆ, ಕೊಡಿ ಹೊಲ್ಕೊಡ್ತೀನಿ ಅಂತ ಆತ ಆ ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಕೇಳ್ತಾನೆ. ಅಜ್ಜಾರು, ಹೌದಲ್ಲಪ್ಪ ಕಿತ್ತೋಗಿದೆ, ಆತು ಹೊಲ್ಕೊಡು ಅಂತ ಆ ಚಪ್ಪಲಿಯನ್ನು ಆ ಚಪ್ಪಲಿ ಹೊಲಿಯವರಿಗೆ ಕೊಡ್ತಾರೆ. ಆ ಚಪ್ಪಲಿ ಹೊಲಿಯವನು ಎಂಥ ಹೃದಯವಂತಿಕೆ ಅಂದರೆ, ಬಿಸಿಲಲ್ವೇ, ಆತ ಹೇಳ್ತಾನೆ, ಅಜ್ಜರ ಭಾಳ ನೆಲ ಸುಡುತ್ತೆ, ತಗೊಳ್ಳಿ ಈ ಚಪ್ಪಲಿ ಮೇಲೆ ನಿಮ್ಮ ಕಾಲಿಟ್ಕೊಂಡು ನಿಂತ್ಕೊಳ್ಳಿ, ನಾನು ಚಪ್ಪಲಿ ಹೊಲ್ಕೊಡ್ತೀನಿ ಅಂತ ಯಾವುದೋ ಒಂದು ಚಪ್ಪಲಿ ತೆಗೆದು ಅಲ್ಲಿ ಇಡ್ತಾನೆ. ಇದ್ರ ಮೇಲೆ ಕಾಲಿಡಿ ಅಂತ ಹೇಳ್ತಾನೆ. ಅಜ್ಜವರಿಗೆ ಬಹಳ ಖುಷಿಯಾಗೋಡುತ್ತೆ, ಪಾಪ ಅವ್ರ ಹೃದಯ ತುಂಬಿ ಬಂದ್ಬಿಡುತ್ತೆ ಆ ಚಪ್ಪಲಿ ಹೊಲಿಯವನ ಗುಣ ನೋಡಿ. ಅಯ್ಯಯ್ಯೋ, ನನ್ನ ಬಗ್ಗೆ ಆ ಕಾಳಜಿ ಮಾಡ್ತಿದ್ದಾನೆ, ಆದರೆ ಅವನು ಬಿಸಿಲಲ್ಲಿದ್ದಾನೆ. ಅಜ್ಜಾರೇನೋ ಕೊಡೆ ಹಿಡ್ಕೊಂಡಿದ್ದಾರೆ, ಆದರೆ ಅವನ ಚಪ್ಪಲಿ ಹೊಲಿಯವನು ಏನೂ ವ್ಯವಸ್ಥೆ ಮಾಡಿಕೊಂಡಿಲ್ಲ ನೆರಳಿಗೆ, ಬಿಸಿಲಲ್ಲೇ ಹೊಲಿತಾ ಇದ್ದಾನೆ.
ಅಜ್ಜವ್ರಿಗೆ ಅನ್ನಿಸ್ತು, ಅವ್ರೇನು ಕೇಳಿದ್ರು ಬೇಂದ್ರೆ ಅಜ್ಜವರು, ಅಲ್ಲೋ ನೀನು ನನ್ನ ಬಗ್ಗೆ ಕಾಳಜಿ ಮಾಡ್ತಿ, ನೀನು ಬಿಸಿಲಲ್ಲಿ ಕೂತಿದೆಯಲ್ಲಪ್ಪ ಅಂತ ಅವರು ಕೊಡೆಯನ್ನು ಅವನ ಮೇಲೆ ಹಿಡಿತಾರೆ. ನೋಡಿ ಇದು ಹೆಂಗಿರ್ದೆ, ಆ ಬೇಂದ್ರೆ ಅಜ್ಜ ಅವರ ಕಾಲು ಸುಡಬಾರ್ದು ಅಂತ ಆ ಚಪ್ಪಲಿ ಒಲಿಯುವ ಆ ಮನುಷ್ಯ, ಅಜ್ಜರ ಈ ಚಪ್ಪಲಿ ಮೇಲೆ ನಿಮ್ಮ ಕಾಲಿಡಿ ಅಂತ ಒಂದು ಯಾವುದು ಚಪ್ಪಲಿ ತೆಗೆದು ಕೊಡ್ತಾನೆ. ಅವನು ಬೇಂದ್ರೆ ಅಜ್ಜವರಿಗೆ ಕರುಣೆ ಅಂದರೆ ಅಯ್ಯೋ ಪಾಪ ಕಾಲು ಸುಡ್ತಾವಲ್ಲ ಅಂತ. ಓ ಚಪ್ಪಲಿ ಒಲಿಯೋ ಕೆಲಸ ಇರ್ಬೋದು, ಆದರೆ ಗುಣದಲ್ಲಿ ಅವನು ಶ್ರೀರಾಮ. ಅಜ್ಜರ ಕಾಲು ಸುಡ್ತವೆ ತಗೊಳ್ಳಿ ಈ ಚಪ್ಪಲಿ ಮೇಲೆ ಕಾಲಿಡಿ ಅಂತಾನೆ. ಬೇಂದ್ರೆ ಅಜ್ಜವರು ಇನ್ನೂ ಒಂದು ಕೈ ಮೇಲೆ, ಅದು ಮೊದಲೇ ಮಹಾನುಭಾವರು, ಅಯ್ಯೋ ಅಲ್ಲಪ್ಪ ನೀನು ನನ್ನ ಕಾಲು ಸುಡ್ತವೆ ಅಂತ ಕಾಳಜಿ ಮಾಡ್ತಿ, ನೀನು ತಲೆ ಬೆನ್ನು ಎಲ್ಲ ಸುಡ್ಕೊಂಡು ಬಿಸಿಲಲ್ಲಿ ಕೂರ್ತಿದೆಯಲ್ಲಪ್ಪ ಅಂತ ಅವರು ಕೊಡೆಯನ್ನು ಆ ಚಪ್ಪಲಿ ಒಲಿಯೋನ ಮೇಲೆ ಹಿಡಿತಾರೆ. ಆಯಿತು, ಚಪ್ಪಲಿ ಹೊಲ್ದಾಗುತ್ತೆ. ಅಜರ ಪಾಲಿಶ್ ಮಾಡಿಕೊಡ್ಲಿ ಅಂತ ಕೇಳಿದರೆ, ಮಾಡಪ್ಪ ಆಯಿತು ಅಂತ. ಹಿಂಗೆ ಮಾತಾಡಬೇಕಾದ್ರೆ ಎಷ್ಟು ಜನ ಮಕ್ಕಳಪ್ಪ ಅಂತ ಕೇಳ್ತಾರೆ. ಇಬ್ಬರು ಅಜ್ಜಾರ, ಇಬ್ಬರು ಮಕ್ಕಳಿದ್ದಾರೆ. ಅಂದರೆ ಬೇಂದ್ರೆಯವರು ಕೇಳೋದು, ಎಷ್ಟು ಜನ ಮಕ್ಕಳು? ಇಬ್ಬರಿದ್ದಾರೆ. ಎಷ್ಟು ದುಡಿತೀಯಪ್ಪ ಒಂದು ದಿವಸಕ್ಕೆ? 10 ರೂಪಾಯಿಯಿಂದ ಒಂದು 8ರಿಂದ 10 ರೂಪಾಯಿ ದುಡಿತೀನಿ ಅಂತ ಆತ ಹೇಳ್ತಾನೆ. ಹೌದಾ, ಶರಾಯಿ ಗಿರಾಯಿ ಏನಾದರೂ ಕುಡಿತೀಯಾ, ಚಟ ಇದೆಯಾ ಅಂತ ಕೇಳ್ತಾರೆ ಅಜ್ಜವರು. ಆಜರ ಅಪರೂಪಕ್ಕೆ ವಾರಕ್ಕೊಂದ್ಸಲಿ ಕುಡಿತೀನಿ. ಮತ್ತು ಮುಂದಿನ ಪ್ರಶ್ನೆ, ಮನೇಲಿ ಕೊಡೆ ಇದೆಯಾ? ನೋಡಿ ಎಂಥ ಪ್ರಶ್ನೆ, ಕೊಡೆ ಕೊಡೆ ಮನೇಲಿ ಕೊಡೆ ಇದೆಯಾ ಅಂತ ಕೇಳ್ತಾರೆ ಚಪ್ಪಲಿ ಒಲಿಯವನ್ನ. ಆ ಜರ ಇದೆ ಅಂತ ಹೇಳ್ತಾನೆ. ಚಪ್ಪಲಿ ಇದೆಲ್ಲ ಆಗುತ್ತೆ. ಎಷ್ಟಾತಪ್ಪ? ಏನೋ ಒಂದು ಆಣಿನೋ ಎರಡು ಆಣಿನೋ 1 ರೂಪಾಯ ಅಥವಾ ಏನೋ ಕೇಳ್ತಾನೆ. ಬೇಂದ್ರೆ ಅಜ್ಜವರು 10 ರೂಪಾಯಿ ತೆಗೆದು ಅವನಿಗೆ ಕೊಡ್ತಾರೆ. ಅಜ್ಜರ ಚೇಂಜ್ ಇಲ್ಲ. ಅಜ್ಜವರು ಹೇಳ್ತಾರೆ, ಬೇಂದ್ರೆಯವರು ಹೇಳ್ತಾರೆ, ಅಪ್ಪ ಚೇಂಜ್ ಏನು ಕೊಡಬೇಡ, ನಿನ್ನ ದಿವಸದ ದುಡಿಮೆ ಎಷ್ಟು ಒಂದೇ 10 ರೂಪಾಯಿ ಅಲ್ವಾ, ತಗೋ 10 ರೂಪಾಯಿ ಇಟ್ಕೋ, ಮನೆಗೆ ಹೋಗು, ಶರಾಯಿ ಕುಡಿಬೇಡ, ಹೆಂಡತಿ ಮಕ್ಕಳಿಗೆ ಹಣ್ಣು ತಗೊಂಡು ಹೋಗು, ಮತ್ತು ಮನೆಗೆ ಹೋಗಿ ಕೊಡೆ ತಗೊಂಡು ಬಾ, ಕೊಡೆ ತಗೊಂಡು ಬಂದು ನೆರಳಿಗೆ ವ್ಯವಸ್ಥೆ ಮಾಡಿಕೊಂಡು ಮೊದಲು ಆಮೇಲೆ ಕೆಲಸ ಮಾಡು. ನಿನಗೆ ಮನೇಲಿ ಹೆಂಡತಿ ಮಕ್ಕಳಿದಾರೋ, ನಿನ್ನ ನಂಬ್ಕೊಂಡಿದ್ದಾರೆ, ಆರೋಗ್ಯ ಚೆನ್ನಾಗಿ ನೋಡ್ಕೋ, ಬಿಸಿಲಲ್ಲಿ ಬಳಲ್ಬೇಡ, ವ್ಯವಸ್ಥೆ ಮಾಡ್ಕೋ ನೆರಳು, ಹೋಗು ಮನೆಗೆ ಹೋಗಿ ಕೊಡೆ ತಗೊಂಡು ಬಾ, ಹೋಗ್ಬೇಕಾದ್ರೆ ಹಣ್ಣು ಹಂಪ್ಲಿ ತಗೊಂಡು ಹೋಗು, ಶಾರಾಯ ಕುಡಿಬೇಡ ನೋಡು ಅಂತ ಬೇಂದ್ರೆ ಜೋರು 10 ರೂಪಾಯಿ ಕೊಟ್ಟು ಅವನನ್ನು ಕಳಿಸ್ಕೊಡ್ತಾರೆ. ಅಂದರೆ ನಾನು ಈ ಕತೆ ಓದಬೇಕಾದ್ರೆ ಅಂದುಕೊಂಡೆ, ಅಲ್ಲ ಎಂಥ ಜನ ಇದ್ರಲ್ವ ನಮ್ಮ ಪೂರ್ವಜರು. ಅಲ್ಲ ಒಳ್ಳೇದು ಕೆಟ್ಟದ್ದು ಎಲ್ಲ ಕಾಲದಲ್ಲೂ ಇತ್ತು, ಅದು ಬೇರೆ. ದೊಡ್ಡ ಮಟ್ಟಕ್ಕೇರಿದವರು, ಎತ್ತರಕ್ಕೇರಿದವರು ಯಾವ ಕೆಳಮಟ್ಟಕ್ಕಿಳಿದಾದರೂ ಒಬ್ಬರಿಗೆ ಕರುಣೆಯನ್ನು ತೋರಿಸ್ತಾರೆ. ಆ ಚಪ್ಪಲಿ ಒಲಿಯುವವನ ವ್ಯಕ್ತಿಯ ಅವನ ಹಂತಕ್ಕಿಳಿದು ಬೇಂದ್ರೆಯಂತಹ ಮಹಾನುಭಾವರು, ಜ್ಞಾನಪೀಠ ಪ್ರಶಸ್ತಿ ಪಡೆದವರು, ಬೇಂದ್ರೆ ಅಂತವರು ಎತ್ತರಕ್ಕೇರಿದವರು ಎಷ್ಟು ತಳಮಟ್ಟಕ್ಕಿಳಿದು ಅವರಿಗೆ ಕರುಣೆಯನ್ನು ತೋರಿಸುವುದಿದೆಯಲ್ಲ, ಅದಕ್ಕೆ ಹೇಳ್ತಾರೆ ಅವರೊಂಥರ ಅವತಾರ ರೂಪಿಗಳು ಅವರೆಲ್ಲ ಮಹಾನುಭಾವರು. ನಾವು ಯಾಕೆ ಅಂತಹ ಮಹಾನುಭಾವರಾಗಬಾರ್ದು? ನಾವು ಯಾಕೆ ಅವತಾರ ಸ್ವರೂಪಿಗಳಾಗಬಾರ್ದು? ನಾವು ಯಾಕೆ ಎತ್ತರಕ್ಕೇರಿದ ಮನುಷ್ಯರಂತೆ ವರ್ತಿಸಬಾರ್ದು? ಎಲ್ಲೋ ಒಂದು ಕಡೆ ಹೋಗ್ತೀರಿ, ಅವರು ಹಣ್ಣು ಮಾರೋರು, ಚಪ್ಪಲಿ ಹೊಲಿಯೋರು ಯಾರೂ ಇರಬಹುದು. ಅಲ್ಲಿ ಹೋದಾಗ ಹಣ ಚೆನ್ನಾಗಿದ್ದೀರಾ, ವ್ಯಾಪಾರ ಆಗುತ್ತೋ ಬಿಡುತ್ತೋ ಅದು ಸೆಕೆಂಡ್ರಿ. ನೀವು ಅಲ್ಲಿ ಹಣ್ಣು ತಗೊಳ್ತಿರೋ, ಹೂ ತಗೊಳ್ತಿರೋ, ಚಪ್ಪಲಿ ಹೊಲಿಸ್ಕೊಳ್ತಿರೋ ಅದು ಬೇರೆ. ಒಂದು ನಗುಮುಖ. ಪಾಪ ಅವರಿಗೆ ಯಾರು ಎಲ್ಲ ಚೌಕಾಸಿ ಮಾಡ್ಲಿಕ್ಕೆ ಬಂದು ಬಾಯಿಗೆ ಬಂದಂಗೆ ಬೈದಿರ್ತಾರೆ ಹೊರತು ಒಂದು ಒಳ್ಳೆ ಮಾತು ಕೇಳೋರು ತುಂಬ ದಿನ ಆಗೋಗ್ಬಿಟ್ಟಿರುತ್ತೆ. ಪಾಪ ಕೆಲವೊಮ್ಮೆ ಅವರು ಹಂಗೆ ಇರ್ತಾರೆ, ಅದು ಬೇರೆ ವಿಚಾರ. ಆದರೆ ಅದು ನಮ್ಮಿಂದ ಶುರುವಾಗಲಿ. ಈಗ ವ್ಯಾಪಾರ ಮಾಡೋರೆಲ್ಲ ನಮ್ಮನ್ನು ಏನು ನಗ್ನ ಮಾತಾಡಿಸ್ತಾರೆ ಅಂತ ಇಲ್ಲ. ಪಾಪ ಅವ್ರ ನೋವಲ್ಲಿ, ಅವ್ರದ್ದು ಟೆನ್ಷನಲ್ಲಿ ಅವ್ರು ಯಾಕೋ ಹಂಗಿರಲ್ಲ. ಆದರೆ ನಾನು ಹೇಳೋದೇನು, ಎಲ್ಲ ಒಂದು ಕಡೆ ಹೋಗ್ತೀವಿ, ಒಂದು ನಗು ಮುಖ, ಅಣ್ಣ ಊಟ ಆಯ್ತಾ ಅಣ್ಣ, ಅಕ್ಕ ಊಟ ಆಯ್ತಾ, ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತಿದ್ದೀರಿ, ಅಯ್ಯೋ ಅಕ್ಕ ಒಂದು KG ಹಣ್ಣು ಬೇಕಿತ್ತು, ಒಂದು ಮಾರು ಹೂ ಬೇಕಿತ್ತು, ನಿಮಗಾದರೆ ತಗೊಳ್ಳಿ, ಇಲ್ಲಾಂದ್ರೆ ಬಿಡಿ, ಅದು ಬೇರೆ. ಆದರೆ ಅಲ್ಲಿರುವ ಜೀವಗಳಿಗೆ ಒಂದೆರಡು ಒಳ್ಳೆ ಮಾತು, ಅಣ್ಣ ಚೆನ್ನಾಗಿದ್ದೀರಾ, ಎಷ್ಟಣ್ಣ ಹೂ ಒಂದು ಮಾರು ಅಂತ ಕೇಳಿ, ಇಷ್ಟವಾದರೆ ತಗೊಳ್ಳಿಲ್ಲ ಅಂದ್ರೆ ಬಿಡಿ, ಸುಮ್ಮನೆ ಹೋಗಿ. ಯಾಕಂದರೆ ಕೇಳಿದವರೆಲ್ಲ ತಗೊಳ್ತಾರೆ ಅನ್ನೋ ಭ್ರಮೇಲಿ ಅವರೂ ಇರಲ್ಲ. ಆದರೆ ಹೋದ ತಕ್ಷಣ ಬಾಯಿಗೆ ಬಂದಂಗೆ ಮಾತಾಡ್ಬಿಡೋದು ಅಥವಾ ಚೌಕಾಸಿ ಮಾಡೋ ಬರದಲ್ಲಿ, ಈಗ ಅದು ಡ್ರೈವರ್ಗಳ ಬಳಿ ಆಗಲಿ, ವ್ಯಾಪಾರಸ್ಥರ ಬಳಿ ಆಗಲಿ, ಯಾರಾದರೂ ಬಳಿ ಆಗಲಿ, ನಮಗಾದರೆ ಸೇವೆ ತಗೊಳ್ಳೋಣ, ಇಲ್ಲ ಬೇಡ ಅನ್ನೋಣ. ಆದರೆ ಪ್ರಿಯವಾದ ಮಾತುಗಳನ್ನು ಆಡಲಿಕ್ಕೆ ಯಾಕೆ ದರಿದ್ರತನ ಅಲ್ವಾ? ಹಾಗಾಗಿ ನಾನೇ ಹೇಳೋದು, ನಾವು ಆ ಮಟ್ಟಿಗೆ ಎತ್ತರಕ್ಕೇರಿದ ಮನುಷ್ಯರಾಗಬೇಕು. ಚಪ್ಪಲಿ ಒಲಿಯೋನನ್ನು ಕೂಡ ಬೇಂದ್ರೆಯವರು ಎಷ್ಟು ಚೆನ್ನಾಗಿ ಒಂಚೂರು ದುಡ್ಡು ಕೊಟ್ಟು, ಈಗ ನಾವೆಲ್ಲರಿಗೂ ದುಡ್ಡು ಕೊಡಬೇಕು ಅಂತಲೂ ನಾನು ಹೇಳಲ್ಲ, ಏನೋ ಒಂದೆರಡು ಒಳ್ಳೆ ಮಾತು, ಎಲ್ಲೋ ರೋಡ್ ಸೈಡ್ ಹೂ ಮಾರೋ ಅಜ್ಜಿ, ತರಕಾರಿ ಮಾರೋ ತಾತ, ಅಥವಾ ಯಾರೇ ಇರ್ಬೋದು, ಅದು ಅಜ್ಜಿ ತಾತ ಯುವಕರು ಯಾರೇ ಇರ್ಬೋದು, ಒಂದೆರಡು ಒಳ್ಳೆ ಮಾತಾಡಿ ನಿಮಗೂ ನೆಮ್ಮದಿ ಅವ್ರಿಗೂ ನೆಮ್ಮದಿ ಅಲ್ವಾ? ಒಳ್ಳೆ ಮಾತಾಡೋದ್ರಿಂದ ಅವ್ರಿಗೇನು ನೆಮ್ಮದಿಯೋ ಗೊತ್ತಿಲ್ಲ, ನಿಮಗಂತೂ ಒಳ್ಳೆಯದಾಗುತ್ತೆ. ಆಯಿತಾ? ಒಳ್ಳೆಯದಾಗಲಿ.